Hi my dear student. See, last ಕ್ಲಾಸಲ್ಲಿ ನಾವು ಸರ್ಫೇಸ್ ಇರ್ರೆಗ್ಯುಲಾರಿಟೀಸ್ ಅದನ್ನು ಡಿಸ್ಕಸ್ ಮಾಡಿದ್ವಿ. And then have to shape box ಇದನ್ನು ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಇಲ್ಲಿ recall your experience when last time you moved a heavy box from one place to another. ನಿಮಗೇನಾದರೂ ಅನುಭವ ಆಗಿದ್ದರೆ ಒಂದು ಬಾಕ್ಸನ್ನು, ಹೆವಿ ಬಾಕ್ಸ್ ಅಂದರೆ ಭಾರವಾದ ಪೆಟ್ಟಿಗೆ, ಭಾರವಾದ ಪೆಟ್ಟಿಗೆ ಅಥವಾ ಬಾಕ್ಸ್, ಅದನ್ನು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಮೂವ್ ಮಾಡಿರೋದನ್ನು, ಎಳೆದಿರೋದನ್ನು ಇಲ್ಲಿ ಚಿತ್ರದಲ್ಲ ಈ ರೀತಿ ನೀವು ಯಾವುದಾದ್ರೂ ಭಾರವಾದ ಪೆಟ್ಟಿಗೆಯನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಎಳೆದಿರುವಂತಹ ನೆನಪಿದೆಯಾ, ಅನುಭವ ಆಗಿದೆಯಾ ಅಂತೇಳಿ ಕೇಳ್ತಿದ್ದಾರೆ. If you have no such experience, get that experience ನಾವು. ಒಂದು ವೇಳೆ ನೀವು ಆ ರೀತಿ ಭಾರವಾದ ಟೇಬಲ್ಲು ಅಥವಾ ಪೆಟ್ಟಿಗೆನೋ ಬಾಕ್ಸು ಅಥವಾ ಯಾವುದಾದ್ರೂ ಒಂದು ಭಾರವಾದ ವಸ್ತು ಇರ್ಬೋದು, ನೀವು ಆ ರೀತಿ ಎಳೆಯಲ್ಪಟ್ಟಿಲ್ಲ ಅಥವಾ ತಳ್ಳಲ್ಪಟ್ಟಿಲ್ಲ ಅಂತ ಆದರೆ ತುಂಬ ಭಾರದ್ದೆಲ್ಲ ಟ್ರೈ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಬಾಕ್ಸ್ನ, ಅದೊಂದು ಚೇರ್ ಇರ್ಬೋದು, ಮರದ ಚೇರು, ವುಡ್ ಚೇರು, ಅವುಗಳನ್ನ ಸ್ವಲ್ಪ ಎಳೆದು ಅಥವಾ ತಳ್ಳಿ ಎಕ್ಸ್ಪೀರಿಯನ್ಸ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. ಯಾಕೆ ಅಂದರೆ ಗೊತ್ತಾಗುತ್ತೆ ನಿಮಗೆ ನೀವೆಷ್ಟು ಬಲವನ್ನು ಪ್ರಯೋಗ ಮಾಡಬೇಕಾಗತ್ತೆ ಒಂದು ಭಾರವಾದ ಪೆಟ್ಟಿಗೆಯನ್ನು ಅಥವಾ ಭಾರವಾದ ವಸ್ತುವನ್ನು ತಳ್ಳೋದಕ್ಕೆ, ಎಳೆಯೋದಕ್ಕೆ ಅಂತೇಳಿ. ಹಾಗಾಗಿ what is easier to move the box from rest or to move it when it is already motion, already in motion. ಒಂದು ಜಾಗದಲ್ಲಿ ಇರುವಂತಹ ಪೆಟ್ಟಿಗೆಯನ್ನು ಎಳೆಯೋದು ಅಥವಾ ತಳ್ಳೋದು ಸುಲಭನೋ ಅಥವಾ ಚಲನೆಯಲ್ಲಿರ್ತಕ್ಕಂತಹ, ಮೂವಿಂಗಲ್ಲಿರ್ತಕ್ಕಂತಹ, ಮೋಷನಲ್ಲಿರ್ತಕ್ಕಂತಹ ಒಂದು ವಸ್ತುವನ್ನು ತಳ್ಳೋದು ಸುಲಭನೋ ಅಂತೇಳಿ ಕೇಳ್ತಿದ್ದಾರೆ. ಅಂದರೆ ಇದಕ್ಕೊಂದು ಉದಾಹರಣೆ ತಗೊಳ್ಳೋಣ. ಕಿಟ್ಟು ನೋಡಿದ್ದೀರಲ್ಲ, ಕಿಟ್ಟಿಗೆ ನಾಲ್ಕು ಚಕ್ರಗಳನ್ನ ಅಥವಾ ಟ್ರಾಲಿ ಅಂತ ಹೇಳಿ ಏನು ಕರೀತಾರೆ, ಸಾಮಾನುಗಳನ್ನು ಬಟ್ಟೆಯನ್ನು ತುಂಬಿಕೊಂಡು ಹೋಗ್ತಕ್ಕಂಥ ಟ್ರಾಲಿ ಇರ್ಬೋದು. ಅದಕ್ಕೆ ನಾಲ್ಕು ಚಕ್ರಗಳಿಲ್ಲ ಅಂದ್ಕೊಳ್ಳಿ. ತುಂಬ ಭಾರವಾದ ವಸ್ತುಗಳನ್ನೆಲ್ಲ ಅದರೊಳಗೆ ತುಂಬಿದ್ದೀವಿ. ಅದನ್ನು ಹಾಗೆ ಎತ್ಕೊಂಡು ಹೋಗೋದು ಅಥವಾ ತಳ್ಳೋದು ಸುಲಭನೋ, ಅದಕ್ಕೆ ನಾಲ್ಕು ಚಕ್ರಗಳನ್ನ ಹಾಕಿ ಅದು ರನ್ನಿಂಗ್ ಆಗುತ್ತೆ ಅಲ್ವಾ, ಮೂವ್ ಆಗುತ್ತೆ, ಅದನ್ನು ಎಳೆದುಕೊಂಡು ಹೋಗೋದು ಸುಲಭನೋ? ಅಂದರೆ ಚಕ್ರಗಳೇನಾಗುತ್ತೆ, ನೆಲಕ್ಕೆ ತಾಗಿದ ತಕ್ಷಣ ಅದು ಚಲನೆಯನ್ನು ಶುರು ಮಾಡುತ್ತೆ, ಅದನ್ನು ಸುಲಭವಾಗಿ ನಾವು ಎಳ್ಕೊಂಡು ಹೋಗ್ಬಿಡ್ತೀವಿ. ಆದರೆ ಚಕ್ರಗಳಿಲ್ಲದೆ ಇರ್ತಕ್ಕಂತಹ ಒಂದು ಪೆಟ್ಟಿಗೆ ಅಥವಾ ರನ್ನಿಂಗಲ್ಲಿ ಚಲನೆಯಲ್ಲಿ ಇಲ್ಲದೇ ಇರುವಂತಹ ಒಂದು ವಸ್ತುವನ್ನು ಎಳೆಯೋದಕ್ಕೆ ಅಥವಾ ತಳ್ಳೋದಕ್ಕೆ ಸುಲಭನೋ ಅಥವಾ ಕಷ್ಟ ಆಗುತ್ತೋ ಅಂತೇಳಿ ಕೇಳ್ತಿದ್ದಾರೆ. ಒಂದ್ಸಲ ನೀವು ಟ್ರೈ ಮಾಡಿ. ಆಲ್ರೆಡಿ ಎಳೆದುಕೊಂಡು ಹೋಗ್ತಿರ್ತಕ್ಕಂತಹ ಅಥವಾ ಚಲನೆಯಲ್ಲಿರ್ತಕ್ಕಂಥ ವಸ್ತುವನ್ನು ಎಳೆಯೋದು ಸುಲಭ ಆಗುತ್ತೋ, ಒಂದೇ ಜಾಗದಲ್ಲಿ ಇರ್ತಕ್ಕಂಥ ಒಂದು ಭಾರವಾದ ಪೆಟ್ಟಿಗೆಯನ್ನು ತಳ್ಳೋದಕ್ಕೆ ಅಥವಾ ಎಳೆಯೋದಕ್ಕೆ ಸುಲಭ ಆಗುತ್ತೋ ಅಂತೇಳಿ. The force required to overcome friction at the instant an object starts moving from rest is a measure of static friction. ಅಂದರೆ the force required to overcome friction, ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವೊಂದು ಆ ಕ್ಷಣದಲ್ಲಿ ಚಲಿಸಲಾರಂಭಿಸಲು ಬೇಕಾದಂಥ ಬಲವನ್ನು ಅದರ ಸ್ಥಾಯಿ ಬಲ, ಸ್ಟ್ಯಾಟಿಕ್ ಸ್ಟ್ಯಾಟಿಕ್ ಫ್ರಿಕ್ಷನ್ ಅಂದರೆ ಏನಂತೀವಿ? ಸ್ಥಾಯಿ ಬಲ, ಸ್ಥಾಯಿ ಘರ್ಷಣೆ ಅಂತೇಳಿ ಕರಿತೀವಿ. ಅಂದರೆ ಸ್ಥಾಯಿ ಘರ್ಷಣೆಯ ಅಂದರೆ ಇಲ್ಲಿ the force required, ಯಾವುದರ ಬಲ ಅಗತ್ಯ? It to overcome friction at the instant an object starts moving from rest. ಏನು ಒಂದು ಒಂದು ಆಬ್ಜೆಕ್ಟ್, ಒಂದು ವಸ್ತು ಅಂತ ಆಗ್ತಿದೆ, ಅಥವಾ ಯಾವುದೋ ಒಂದು ಕಾಯ, ಕಾಯ ಅಂದರೆ ಅದು ಒಂದು ಬಾಕ್ಸ್ ಇರ್ಬೋದು, ಅಥವಾ ಒಂದು ಟೇಬಲ್ ಇರ್ಬೋದು, ಅಥವಾ ಚೇರ್ ಇರ್ಬೋದು, ಅಥವಾ ನಿಶ್ಚಲ ಸ್ಥಿತಿಯಲ್ಲಿದೆ, ರೆಸ್ಟಲ್ಲಿದೆ. ಆ ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವೊಂದನ್ನು, ಆಬ್ಜೆಕ್ಟ್ನ ಆ ಕ್ಷಣದಲ್ಲಿ ತಕ್ಷಣಕ್ಕೆ ಚಲಿಸಲಾರಂಭಿಸಲು ಬೇಕಾದ, ಈಗ ಒಂದು ಭಾರವಾದ ಪೆಟ್ಟಿಗೆ ಇದೆ, ಅದನ್ನು ಇವಾಗ ಎತ್ಕೊಂಡು ಬಾ ಅಥವಾ ತೆಗೆದುಕೊಂಡು ಬಾ ಅಥವಾ ಎಳ್ಕೊಂಡು ಬಾ ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ನೀವು ಯಾವ ಫೋರ್ಸನ್ನು ಹಾಕಿ ಅದನ್ನು ಎಳ್ಕೊಂಡು ಬರ್ತೀರೋ ಆ ಬೇಕಾದಂತಹ ಆ ಬಲವನ್ನು ಮೆಷರ್ಡ್ ಅಳತೆ ಮಾಡ್ತೀವಲ್ಲ, ಆ ಬಲ, ಆ ಬಲವನ್ನು ಏನಂತ ಕರಿತೀವಿ?
ಸ್ಟ್ಯಾಟಿಕ್ FRICTION, ಸ್ಥಾಯಿ ಘರ್ಷಣೆ ಅಂತೇಳಿ ಕರಿತೀವಿ. ಈ ಆ ಕ್ಷಣದಲ್ಲಿ, ಈಗ ತಕ್ಷಣಕ್ಕೆ ಯಾವುದೋ ಒಂದು ವಸ್ತುವನ್ನು ನಮ್ಮ ಬಲವನ್ನು ಉಪಯೋಗಿಸಿಕೊಂಡು ಎಳೆದುಕೊಂಡು ಬರೋದು ಅಥವಾ ತಳ್ಳಿಕೊಂಡು ಬರುವಂತಹ ಒಂದು ಪ್ರಕ್ರಿಯೆಗೆ ಏನಂತ ಕರಿತೀವಿ? ಸ್ಟ್ಯಾಟಿಕ್ FRICTION, ಘರ್ಷಣೆ ಅಂದರೆ ಸ್ಥಾಯಿ ಘರ್ಷಣೆ ಅಂತೇಳಿ ಕರಿತೀವಿ. ಗೊತ್ತಾಯ್ತಾ? On the other hand, the force required to keep the object moving with the same speed is a measure of sliding friction. ಇನ್ನೊಂದು ಇನ್ನೊಂದು ವಿಧದಲ್ಲಿ ಹೇಳಬೇಕು, ಇನ್ the other hand ಅಂದರೆ the force required to keep, ಆ ಆ ಬಲವನ್ನು ಯಾವ ರೀತಿ ನಾವು ಹಾಗೆ ಇಟ್ಕೊಳ್ಬೇಕು ಅಂದರೆ, ಈಗ ಅದನ್ನು ಎಳ್ಕೊಂಡು ಬರ್ತಿದ್ದಾನೆ, ಒಂದು ಬಲವನ್ನು ಪ್ರಯೋಗ ಮಾಡಿ ಒಂದು ಎಳ್ಕೊಂಡು ಬರ್ತಿದ್ದಾನೆ, ಅಲ್ಲಿ ಒಂದು ಮೂವಿಂಗ್ ಚಲನೆಯಲ್ಲಿ ಇದೆ ಅಲ್ವಾ, ಒಂದು ನಿರ್ದಿಷ್ಟವಾದ ಚಲನೆಯಲ್ಲಿ ಅವನು ಎಳ್ಕೊಂಡು ಬರ್ತಾ ಇದ್ದಾನೆ. ಆ ಒಂದು ವೇಗ, ಆ ಒಂದು ಸ್ಪೀಡು, ಅದೇ ಸೇಮ್ ಸ್ಪೀಡ್, ಆ ಒಂದು ಜವ, ಜವ ಅಂದರೆ ಸ್ಪೀಡ್ ಅಂತಲೇ, ವೇಗ ಅಂತಲೇ, ಅದೇ ಆ ಒಂದು ಕಾಯವನ್ನು, ಒಂದು ಬಾಕ್ಸು ಅಥವಾ ಚೇರನ್ನು ಈಗ ಎಳ್ಕೊಂಡು ಬರ್ತಿದ್ದಾನೆ ಅಂದರೆ ಯಾವುದೋ ಒಂದು ಸ್ಪೀಡಲ್ಲಿ ಎಳ್ಕೊಂಡು ಬರ್ತಿರ್ತಾನೆ. ಅದೇ ಜವದಲ್ಲಿ ಚಲಿಸುವಂತೆ ಮಾಡುವುದು ತುಂಬ ಅಗತ್ಯ. ಅದೇ ಜವದಲ್ಲಿ ಚಲಿಸುವಂತೆ ಮಾಡುವಂತಹ ಬಲ ಇದೆಯಲ್ಲ, ಅವನು ಹೆಚ್ಚು ನಿಧಾನನೂ ಮಾಡದೆ ಆ ಬಾಕ್ಸನ್ನ ಎಳ್ಕೊಂಡು ತುಂಬ ಸ್ಟಾಪು ಮಾಡಲ್ಲ, ಅಲ್ಲೇ ನಿಲ್ಲಿಸ್ಬಿಡಲ್ಲ, ಎಳ್ಕೊಂಡು ಬರ್ತಾನೆ, ಅಥವಾ ತುಂಬ ಜೋರಾಗಿ ಎಳ್ಕೊಂಡು ಬರಲ್ಲ. ಒಂದೇ ವೇಗದಲ್ಲಿ ಆ ಒಂದು ಕಾಯವನ್ನು ಒಂದೇ ವೇಗದಲ್ಲಿ ಚಲಿಸುವಂತೆ ಹಾಕುವಂತಹ ಬಲವನ್ನು ಸ್ಲೈಡಿಂಗ್ FRICTION ಏನಂತ ಕರೀತಾರೆ? ಸ್ಲೈಡಿಂಗ್ FRICTION, ಜಾರು ಘರ್ಷಣೆ, ಜಾರು ಘರ್ಷಣೆ ಅಂತೇಳಿ ಕರಿತೀವಿ. ಅರ್ಥ ಆಗ್ತಿದೆಯಾ? The force required to keep with the same speed, ಒಂದೇ ವೇಗ, ಹೆಚ್ಚು ಮಾಡದೆ ವೇಗದಲ್ಲಿ, ಕಡಿಮೆನೂ ಮಾಡದೆ ಜವದಲ್ಲಿ, ಒಂದೇ ವೇಗದಲ್ಲಿ ಆ ಒಂದು ಕಾಯವನ್ನು, ಆ ಒಂದು ವಸ್ತುವನ್ನು ಚಲಿಸುವಂತೆ ಮಾಡುವ ಬಲವನ್ನು ಏನಂತ ಕರೀತಾರೆ? Sliding FRICTION. ಈಗ ನಿಮಗೆ ಇನ್ನೂ ಅರ್ಥ ಆಗಬೇಕು ಅಂದರೆ, ಈಗ ಸ್ಕೂಟಿನಲ್ಲಿ ಹೋಗ್ತಾ ಇರ್ತೀವಿ ಅಥವಾ ಒಂದು ಬಸ್ಸಲ್ಲಿ ಹೋಗ್ತಾ ಇರ್ತೀವಿ, ನಲವತ್ತು ಸ್ಪೀಡು ಅಥವಾ ಮೂವತ್ತು ಸ್ಪೀಡಲ್ಲಿ ಹೋಗ್ತಿದ್ದಾರೆ, ಇನ್ನು ಕೆಲವರು ಅರವತ್ತರಲ್ಲಿ ಹೋಗ್ತಿರ್ತಾರೆ ಅಂತ ಕೇಳಿರ್ತೀರ. ಆ ಒಂದೇ ವೇಗವನ್ನು ಕೈಕೊಳ್ತಾರಲ್ಲ, ಈಗ ಒಂದು ಕಿಲೋಮೀಟ್ರ್ ನಲವತ್ತು ಸ್ಪೀಡ್ನಲ್ಲಿ ಬಂದಿದ್ದಾರೆ. ಇನ್ನು ಉಳಿದಂತಹ ಇನ್ನೊಂದು ಕಿಲೋಮೀಟರ್ನ ಆ ದೂರವನ್ನು ಕ್ರಮಿಸೋದಕ್ಕೆ ಅವನು ನಲವತ್ತಕ್ಕಿಂತ ಕಡಿಮೆನೂ ಬರಲ್ಲ, ನಲವತ್ತಕ್ಕಿಂತ ಹೆಚ್ಚು ಐವತ್ತಕ್ಕೂ ಹೋಗಲ್ಲ, ಮೂವತ್ತಕ್ಕೂ ಬರಲ್ಲ, ಇಲ್ಲ ಅರವತ್ತಕ್ಕೂ ಹೋಗಲ್ಲ. ಒಂದೇ ವೇಗದಲ್ಲಿ ಗಾಡಿಯನ್ನು ಚಲಿಸ್ಕೊಂಡು ಹೋಗ್ತಾನೆ. ಆ ರೀತಿ ಈ ಒಂದು ಕಾಯವನ್ನು, ಈ ಒಂದು ಬಾಕ್ಸ್ನ ತೆಗೆದುಕೊಂಡು ಬರ್ತಿರ್ತಕ್ಕಂತಹ ವ್ಯಕ್ತಿ ಒಂದೇ ವೇಗದಲ್ಲಿ, ಹೆಚ್ಚು ಜೋರಾಗೂ ಎಳೆದುಕೊಂಡು ಬರದೆ, ಹೆಚ್ಚು ಕಡಿಮೆನೂ ಮಾಡದೆ, ಆ ಒಂದೇ ವೇಗದಲ್ಲಿ ಬರ್ತಾರಲ್ಲ, ಚಲಿಸುವಂತೆ ಮಾಡುವಂತಹ ಅವನಾಗ್ತಕ್ಕಂಥ ಬಲ ಇದೆಯಲ್ಲ, ಅದನ್ನು ಏನಂತೀವಿ? ಸ್ಲೈಡಿಂಗ್ ಫ್ರಿಕ್ಷನ್, ಜಾರು ಘರ್ಷಣೆ ಅಂತ ಕರಿತೀವಿ. When the box start sliding, sliding ಅಂದರೆ ಆ ಬಾಕ್ಸ್ ಜಾರೋದಕ್ಕೆ ಪ್ರಾರಂಭ ಆಯಿತು ಅಂದರೆ, the contact points on its surface do not get enough time to lock into the contact points on the floor. ಇದೇನಾಗಿರುತ್ತೆ ಅಲ್ಲಿ ಈ ಸ್ಲೈಡಿಂಗ್ ಫ್ರಿಕ್ಷನ್ ಅದರ ಅಳತೆಯಾಗಿರುತ್ತೆ. ಅದೇ ರೀತಿ ಪೆಟ್ಟಿಗೆ ಜಾರಲು ಆರಂಭಿಸಿದರೆ, starts to sliding, the contact points on its surface, ಅದರ ತಳದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳು. ಈ ಒಂದು ಬಾಕ್ಸ್ ಇದೆ ಅಂದರೆ ಇದರ ತಳಭಾಗದಲ್ಲಿ ಇದರ ಮೇಲ್ಮೈ ಇರುತ್ತಲ್ಲ, ಬಾಕ್ಸ್ನ ಮೇಲ್ಮೈ, ಅದರ ಸಂಪರ್ಕ ಬಿಂದುಗಳು ಈ ನೆಲ, ನೆಲದ ಮೇಲಲ್ವ ತಳ್ಕೊಂಡು ಹೋಗ್ತಿರೋದು, ಈ ನೆಲದ ಮೇಲ್ಮೈನ ಸಂಪರ್ಕ ಬಿಂದುಗಳೊಂದಿಗೆ ಬಂಧಿಸಿಕೊಳ್ಳಲು, ಅಂದರೆ ಅದರ ರನ್ನಿಂಗಲ್ಲಿರುತ್ತೆ ಅಲ್ವಾ, ಚಲನೆಯಲ್ಲಿರುತ್ತೆ, ಅದನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಏನಾಗುತ್ತೆ, ಬಂಧಿಸಿಕೊಳ್ಳೋದ್ರಲ್ಲೂ ಸಾಕಷ್ಟು ಕಾಲಾವಕಾಶ ದೊರೆದಿಟ್ ದೊರೆಯೋದಿಲ್ಲ, ಅಂದರೆ ಸ್ಟಕ್ ಆಗೋದಕ್ಕೆ. Not get enough time to lock into the contact points on the floor. ಈ ಪೆಟ್ಟಿಗೆಯ ಮೇಲ್ಮೈಗೂ ಮೇಲ್ಮೈ ಬಿಂದುವಿಗೂ ನೆಲದ ಮೇಲ್ಮೈ ಬಿಂದುವಿಗೂ ಅದೆರಡು ಬಂಧಿಸಿಕೊಳ್ಳೋದಕ್ಕೆ, ಲಾಕ್ ಆಗೋದಕ್ಕೆ, ಇಲ್ಲೇ ನಿಂತ್ಕೊಳ್ಳೋದಕ್ಕೋ ಅಥವಾ ಸ್ವಲ್ಪ ತಡೆಯಾಗೋದಕ್ಕೋ ಅದನ್ನು ಅಥವಾ ಅದನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಯಾಕೇಳಿ ಅದು ರನ್ನಿಂಗಲ್ಲಿರುತ್ತೆ, ಚಲನೆಯಲ್ಲಿರುತ್ತೆ. ಅರ್ಥ ಆಗ್ತೀಯಾ? So the sliding friction is slightly smaller than the static friction. ಆದ್ದರಿಂದ ಏನು, ಜಾರು ಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಸ್ವಲ್ಪ ಕಡಿಮೆ ಇರುತ್ತಂತೆ. ಅಂದರೆ ಈ ಸ್ಲೈಡಿಂಗ್ ಫ್ರಿಕ್ಷನಲ್ಲಿ ಫ್ರಿಕ್ಷನ್ ಸ್ವಲ್ಪ ಕಡಿಮೆ ಇರುತ್ತೆ, ಯಾವುದಕ್ಕೆ ಹೋಲಿಸ್ಕೊಂಡ್ರೆ ಸ್ಟ್ಯಾಟಿಕ್ ಫ್ರಿಕ್ಷನ್ಗೆ ಹೋಲಿಸ್ಕೊಂಡ್ರೆ ಅಂತ ನೋಡಿ ಕೊಟ್ಟಿದ್ದಾರೆ.
The sliding friction is slightly smaller, ಅಂದರೆ ಸ್ವಲ್ಪ ಕಡಿಮೆ ಅಥವಾ ಚಿಕ್ಕದಾಗಿರುತ್ತೆ. ಸ್ಮಾಲರ್ ಅಂದರೆ ಕಡಿಮೆನೆ, than the static friction. Friction ಅನ್ನೋದು ಸ್ಟ್ಯಾಟಿಕ್ ಫ್ರಿಕ್ಷನ್ಗೆ ಹೋಲಿಸ್ಕೊಂಡ್ರೆ ಸ್ಥಾಯಿ ಘರ್ಷಣೆಯಲ್ಲಿ ಘರ್ಷಣೆ ಹೆಚ್ಚಾಗಿರುತ್ತೆ, ಜಾರು ಘರ್ಷಣೆಯಲ್ಲಿ ಘರ್ಷಣಾ ಬಲ ಏನಾಗುತ್ತೆ, ಸ್ವಲ್ಪ ಕಡಿಮೆ ಇರುತ್ತೆ. ಅಷ್ಟೇ ಆಗ್ತಿದೆಯಾ? ಇಷ್ಟೆ. And you find it somewhat easier to move the box already in motion than to get it started. ಹಾಗೇನು ಮತ್ತು ಪೆಟ್ಟಿಗೆಯಲ್ಲಿ ಚಲಿಸುವಂತೆ ಮಾಡುವುದಕ್ಕಿಂತ ಈಗಾಗಲೇ ಚಲನೆಯಲ್ಲಿರುವ ಪೆಟ್ಟಿಗೆಯನ್ನು ಚಲನೆಯಲ್ಲಿಯೇ ಇರಿಸುವುದು ತುಂಬ ಸುಲಭ ಆಗುತ್ತೆ ನಮಗೆ. ಯಾವುದೋ ಒಂದು ಜಾಗದಲ್ಲಿ ಇರ್ತಕ್ಕಂಥ ಪೆಟ್ಟಿಗೆಯನ್ನು ಎಳೆದುಕೊಂಡು ಬರೋದಕ್ಕೂ ಆಲ್ರೆಡಿ ಚಲನೆಯಲ್ಲಿ ಎಳೆದುಕೊಂಡು ಹೋಗ್ತಿರ್ತಕ್ಕಂಥ ಪೆಟ್ಟಿಗೆಯನ್ನು ತೆಗೆದುಕೊಂಡು ಬರೋದಕ್ಕೆ ಹೆಚ್ಚು ಸುಲಭವಾಗಿರುತ್ತೆ. ಈ the box already in motion, already ಚಲನೆಯಲ್ಲಿರುವಂತಹ ಪೆಟ್ಟಿಗೆಯನ್ನು ನಾವು ತೆಗೆದುಕೊಂಡು ಬರೋದು ಸುಲಭ ಆಗುತ್ತೆ than to get it started. ಇನ್ನು ಚಲನೆಗೆ ಒಳಪಡಿಸದೇ ಇರ್ತಕ್ಕಂಥ ಪೆಟ್ಟಿಗೆಗಿಂತ ಚಲನೆಯಲ್ಲಿರುವ ಪೆಟ್ಟಿಗೆಯನ್ನು ನಾವು ಚಲಿಸುವಂತೆ ಮಾಡೋದು ತುಂಬ ಈಸಿ ಆಗುತ್ತೆ. ಆಯಿತಾ? ಸೊ ಇದಿಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಐದು ಪಾಯಿಂಟ್ ಐದು ಫ್ರಿಕ್ಷನ್ ಎ ನೆಸೆಸರಿ ಇವಿಲ್ ಇದನ್ನು ಡಿಸ್ಕಸ್ ಮಾಡೋಣ. ನಿಮಗೆ ಏನಾದರೂ ಗೊತ್ತಿದ್ದರೆ ಈ ರೀತಿ ಬೇರೆ ಎಕ್ಸಾಂಪಲ್ಸ್ಗಳಿದ್ರೆ ಅದನ್ನು ಕಾಮೆಂಟಲ್ಲಿ ಹಾಕಿ ಅಥವಾ ನೀವು ಬರೆದಿಟ್ಕೊಳ್ಳಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರು ಸಹ ಕನ್ನಡ ಮೀಡಿಯಮಿಂದ ಬಂದಿದ್ದರೆ ಅವ್ರಿಗೆ ಈಸಿ ಆಗುತ್ತೆ. ಈ ವಿಡಿಯೋನ ಆನ್ ಮಾಡಿಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ಆರ್ ತ್ರೀ ಟೈಮ್ಸ್ ಆಡಿಯೋನ ಕೇಳಿ. ಏನಾದರೂ ಡೌಟ್ಸ್ ಬಂತು, ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಹಾಗೆ ಒಂದು ಪೆನ್ಸಿಲ್ ಇಟ್ಕೊಂಡು ಇಂಪಾರ್ಟೆಂಟ್ ಪಾರ್ಟ್ಸ್ನ ಅಂಡರ್ಲೈನ್ ಮಾಡ್ತಾ ಹೋಗಿ ಆಡಿಯೋನ ಕೇಳಿಸ್ಕೊಂಡು. ಆ್ಯಂಡ್ ನೆಕ್ಸ್ಟ್ ಡೇ ಹೋಗಿ ನೀವು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರ್ತೀರಲ್ಲ, ಅವ್ರ ಜೊತೆ ಏನನ್ನು ನೀವು ಆಡಿಯೋದಲ್ಲಿ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ಕಲ್ಲಿ ಓದಿರಿ ಅದನ್ನು ಡಿಸ್ಕಸ್ ಮಾಡಿ. ಆ ರೀತಿ ಮಾಡಿದ್ರೆ ನಿಮ್ಮ ಮೆಮೊರೀಸಲ್ಲಿ ಲಾಂಗ್ ಟೈಮ್ ಉಳ್ಕೊಳ್ಳುತ್ತೆ, ಹೆಚ್ಚು ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿದ್ರೆ. ಓಕೆನಾ? ಓಕೆ my dear student, ಇಷ್ಟರಲ್ಲಿ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is static friction?
Static friction ಅಂದರೆ ಏನು, ಇದು ಇಲ್ಲಿಂದ ಆನ್ಸರ್ ಮಾಡಬೇಕಾಗುತ್ತೆ ನೀವು. And what is sliding friction? What is sliding friction? ಸ್ಲೈ ಆಯಿತಾ? Give one example for each. ಪ್ರತಿಯೊಂದಕ್ಕೂ ಒಂದೊಂದು ಉದಾಹರಣೆಯನ್ನು ಕೊಡಿ. ಅಥವಾ ಈ ರೀತಿನಾದರೂ ಆನ್ಸರ್ ಮಾಡಿ, ಇಲ್ಲಾಂದರೆ difference between static friction and sliding friction ಇವುಗಳಿಗೆ ವ್ಯತ್ಯಾಸದ ರೂಪದಲ್ಲಿ ಆದರೂ ಬರೆದು ಎಕ್ಸಾಂಪಲ್ಸ್ಗಳನ್ನ ಕೊಡಿ. ಆ್ಯಂಡ್ ಇನ್ನೊಂದು give reason why the sliding friction is smaller than static friction. Sliding friction ಸ್ಲಾ static ಫ್ರಿಕ್ಷನ್ಗಿಂತ ಕಡಿಮೆ ಇರುತ್ತೆ ಯಾಕೆ ಅಂತೇಳಿ ರೀಸನ್ನ ಕೊಡಬೇಕು. ಇದಕ್ಕೂ ನಿಮಗಿಲ್ಲಿ ಆನ್ಸರ್ ಸಿಗುತ್ತೆ, the contact points of surface ಇದೆ ಆನ್ಸರ್. ಆ್ಯಂಡ್ ಇಷ್ಟ ಇಲ್ಲಿ ನಿಮಗೆ ಈ ಲೆಸನ್ನ ಕಂಪ್ಲೀಟ್ ಎಲ್ಲ ವೀಡಿಯೋಸ್ ಬೇಕು ಅಂದರೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಸುಲಭವಾಗಿ ನಿಮಗೆ ಒನ್ ಬೈ ಒನ್ ಸಿಕ್ಬಿಡುತ್ತೆ. ಪಾರ್ಟ್ ಒನ್ ಟು ಎಷ್ಟು ಪಾರ್ಟ್ ಫೈವ್ ಅಥವಾ ಟೆನ್ವರೆಗೂ. ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಫ್ರೆಂಡ್ಸ್ ಎಲ್ಲರೂ ಡೈಲಿ ನಾನು ಆಗ್ತಕ್ಕಂತಹ ಕ್ಲಾಸಸ್ಸು, ನಿಮ್ಮ ಲೆಸನ್ಸ್ಗಳದ್ದು ಎಲ್ಲ ವೀಡಿಯೋಸ್ ನಿಮಗೆ ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ. ಸರ್ಚ್ ಮಾಡೋ ನೆಸೆಸಿಟಿ ಇರಲ್ಲ. ಓಕೆನಾ? Okay, thank you.